ಮಕ್ಕಳ ಮೇಲೆ ಆಗುವಂತಹ ಒಂದು ದೃಷ್ಟಿ ನಿವಾರಣೆಗೆ ಏನು ಮಾಡ್ಬೋದು ಅಮ್ಮ? ತುಂಬ ಜನ ಫೋನ್ ಮಾಡಿದ್ದೀರಾ. ನಾವೆಲ್ಲಾದರೂ ಹೊರಗಡೆ ಹೋಗಿ ಕರ್ಕೊಬಂದಾಗ ತುಂಬ ಚಂಡಿ ಮಾಡ್ತಾ ಇರ್ತದೆ, ಮಕ್ಕಳುಗಳು ಪದೇ ಪದೇ ಹುಷಾರ್ ತಪ್ತಿರ್ತಾರೆ, ಅಂಥದ್ದು ಆಗುವಂಥದ್ದು, ಜ್ವರ ಬರುವಂಥದ್ದು ಪದೇ ಪದೇ, ಇದೆಲ್ಲಕ್ಕೂ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ದೃಷ್ಟಿ. ಎಲ್ಲ ಯಾರಾದರೂ ಕಣ್ಣಲ್ಲಿ ದೃಷ್ಟಿ ತಗಲಿದ್ರೆ ಅಂದರೆ ಈ ದೃಷ್ಟಿ ನಿವಾರಣೆಗೆ ಮೇನಾಗಿ ಏನಪ್ಪ ಅಂದರೆ ಅರ್ಶಿಣದ ಪುಡಿ. ನೋಡಿ, ಅರ್ಶಿಣದ ಪುಡಿ ಬೇಕು. ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನು ಕ್ಲೀನಾಗಿ ಇದ್ರ ಸುತ್ತ Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಎಲ್ರದ್ದು ತಿಂಡಿ ಆಯಿತಾ? ಇವತ್ತು ಬೆಳಗ್ಗೆನೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿಂದು ಇದರಲ್ಲಿ ತುಂಬ ಜನ ಕೇಳ್ತಾ ಇದ್ರಿ ಇದ್ರ ಬಗ್ಗೆ. ಸೊ ಅದನ್ನು ನಾನು ಫುಲ್ಲು, ಯಾಕೆಂತ ಹೇಳಿದ್ರೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ಕೊಳ್ಳೋದ್ರ ಮುಖಾಂತರ, ಮತ್ತು ಜೊತೆಗೆ ಬಂದ್ಬಿಟ್ಟು ನೀವು ಎಷ್ಟೋ ಜನ ಕೇಳ್ತಾ ಇದ್ರಲ್ಲ, ಮಕ್ಕಳ ಮೇಲೆ ಆಗುವಂತಹ ಒಂದು ದೃಷ್ಟಿ ನಿವಾರಣೆಗೆ ಏನು ಮಾಡ್ಬೋದು ಅಮ್ಮ? ತುಂಬ ಜನ ಫೋನ್ ಮಾಡಿದ್ದೀರಾ, ತುಂಬ ಜನ ಕೇಳಿದ್ದೀರಾ. ಸೊ ಅದಕ್ಕಾಗಿ ಮಕ್ಕಳನ್ನ ನಾವೆಲ್ಲಾದರೂ ಹೊರಗಡೆ ಹೋಗಿ ಕರ್ಕೊಬಂದಾಗ ತುಂಬ ಚಂಡಿ ಮಾಡ್ತಾ ಇರ್ತದೆ, ಮಕ್ಕಳುಗಳು ಪದೇ ಪದೇ ಹುಷಾರ್ ತಪ್ತಿರ್ತಾರೆ, ಮಕ್ಕಳುಗಳಿಗೆ ಅವಾಗವಾಗ ಏನಪ್ಪಾ ಅಂತ ಹೇಳಿದ್ರೆ ನಿದ್ದೆಗಣ್ಣಲ್ಲಿ ಬೆಚ್ಚಿ ಬೆಚ್ಚಿ ಬೀಳ್ತಾ ಇರ್ತಾರೆ. ಸೊ ಮಕ್ಕಳಲ್ಲಿ ಏನಂತ ಹೇಳಿದ್ರೆ ಕೆಲವೊಂದು ಬದಲಾವಣೆ ಆದಾಗ ತಾಯಂದ್ರಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ಸೊ ಮಕ್ಕಳಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ದೃಷ್ಟಿ ತಗಲಿದ್ರೆ, ಇಲ್ಲಾಂದ್ರೆ ದೃಷ್ಟಿ ಏನಾದ್ರೂ ನಮ್ಮ ಮಕ್ಕಳ ಮೇಲೆ ಬಿದ್ದಿದ್ರೆ ಸೊ ಇದು ಒಂದಾಗುತ್ತೆ. ಇದೇನಪ್ಪಾ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಅಷ್ಟೇ ಅಲ್ಲ, ಈ ಒಂದು ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಈಗ ಒಂದು 3 ತಿಂಗಳು, 4 ತಿಂಗಳು, 5 ತಿಂಗಳು ಇರುವಂತ ಮಗುವಿಂದ ಹಿಡ್ದು 12 ವರ್ಷದ ಒಳಗಿರುವಂತ ಮಕ್ಕಳುವರೆಗೂ ದೃಷ್ಟಿ, ಮಕ್ಕಳಿಗೆ ದೃಷ್ಟಿ ತಗೊಳ್ಳೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಯಾವಾಗ್ಲೂ ನಾವು ಒಂದನ್ನ ನೋಡ್ಬೋದು. ಏನಪ್ಪಾ ಅಂತ ಹೇಳಿದ್ರೆ ಮಕ್ಕಳು ಯಾವಾಗ್ಲೂ ಕಲ್ಕಲಿಯಾಗಿರ್ತವೆ, ಯಾವಾಗ್ಲೂ ಆಟ ಆಡ್ತಾ ಇರ್ತವೆ, ಯಾವಾಗ್ಲೂ ಚೇಷ್ಟೆ ಮಾಡ್ತಾ ಇರ್ತವೆ, ಯಾವಾಗ್ಲೂ ನಾವು ಸರ್ವೇ ಸಾಮಾನ್ಯವಾಗಿ ಏನಪ್ಪಾ ಅಂದ್ರೆ ಏನ್ ಇಷ್ಟು ಆಟ ಮಾಡ್ತಾನೆ, ಏನ್ ಇಷ್ಟು ತುಂಟ, ಏನ್ ಇಷ್ಟು ಇದು ಮಾಡ್ತಾನೆ ಅಂತ ಅಂತಾನೆ ಇರ್ತೀವಿ ನಾವಲ್ವಾ. ಎಷ್ಟು ತೀಟ್ಲೆ ಇವನು, ಎಷ್ಟು ಗಲಾಟೆ ಮಾಡ್ತಾನೆ, ಎಷ್ಟು ಬಾಯ್ ಮಾಡ್ತಾನೆ, ಕಿಚ್ಚಾಡ್ತಾನೆ, ಹಂಗೆ ಹಿಂಗೆ ಅಂತ ಅಂತಿರ್ತೀವಿ. ಸಡನ್ ಆಗಿ ಮಕ್ಕಳು ಏನಂತ ಹೇಳಿದ್ರೆ ಒಂಥರ ಮಂಕ ಕುತ್ಕೊಬಿಡೋದು, ಮಕ್ಳಿಗೆ ಪದೇ ಪದೇ ಒಂಥರ ಏನೋ ಒಂಥರ ಇದಾಗಿ ಮಕ್ಕಳು ಒಳ್ಳೊಳಗೇನೆ ಅಳೋಕ್ ಸ್ಟಾರ್ಟ್ ಮಾಡೋವಂಥದ್ದು, ಮಕ್ಕಳು ಏನಂತ ಹೇಳಿದ್ರೆ ಒಂಥರ ಸುಸ್ತಾಗಿರುವಂಥದ್ದು ಆಗುವಂಥದ್ದು, ಜ್ವರ ಬರುವಂಥದ್ದು ಪದೇ ಪದೇ, ಇದೆಲ್ಲಕ್ಕೂ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ದೃಷ್ಟಿ.
ಎಲ್ಲ ಯಾರಾದರೂ ಕಣ್ಣಲ್ಲಿ ದೃಷ್ಟಿ ತಗಲಿದ್ರೆ, ಅಂದರೆ ಜನಗಳ ದೃಷ್ಟಿನೇ, ಇನ್ಯಾವ ದೃಷ್ಟಿ ಬರಲ್ಲ ಇಲ್ಲಿ. ಸರ್ವೇ ಸಾಮಾನ್ಯವಾಗಿ ದೃಷ್ಟಿ ತಗಲಿದ್ರೆ, ಮಕ್ಕಳ ಮೇಲೆ ದೃಷ್ಟಿ ತಗಲಿದ್ರೆ ಈ ಥರ ಒಂದು ಸಮಸ್ಯೆ ಬಂದೇ ಬರುತ್ತೆ. ಆ ಒಂದು ಸಮಸ್ಯೆನ ಯಾವ ರೀತಿ ಪರಿಹಾರ ಅನ್ನೋದೇ ಈ ಒಂದು ಇವತ್ತಿನ ಒಂದು ವಿಷಯದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ಹೆಚ್ಚಿನದಾಗಿ ನಾವು ಜಾಸ್ತಿ ನೋಡ್ತಾ ಹೋದಂಗೆ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಕಡೆಯಲ್ಲೂ ಏನಂತ ಹೇಳಿದ್ರೆ ಮಕ್ಕಳ ಮೇಲೇನೆ ಜಾಸ್ತಿ ದೃಷ್ಟಿ ತಗೊಳ್ಳುವಂಥದ್ದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮಕ್ಕಳು ತುಂಬಾ ಸ್ಮೂತು, ಮೃದು ಸ್ವಭಾವ. ಕಣ್ಣಲ್ಲಿ ಕಣ್ಣಿಟ್ರೆ ಮಕ್ಕಳಿಗೆ ದೃಷ್ಟಿ ತಗಲುತ್ತೆ. ಮತ್ತೆ ಮಕ್ಕಳನ್ನ ನಾವು ಮುಟ್ಟಿ ಮಾತಾಡಿಸ್ಬಾರ್ದು. ಯಾವುದೇ ಕಾರಣಕ್ಕೂ ಯಾವ ಮಕ್ಕಳು ಮುಟ್ಟಿ ಮಾತಾಡ್ಸ್ದಂಗೆ ಅಂತ ಅದನ್ನೇನಂತ ಹೇಳಿದ್ರೆ ಮುತ್ತನ್ನ ಹಿಂಗ್ ಕೊಟ್ಟು ಹಿಂಗ್ ಕೊಡ್ತಾರೆ. ಮಕ್ಕಳನ್ನ ಮುಟ್ಟಿ ಹಿಂಗ್ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ಖಂಡಿತವಾಗಲೂ ನಾವು ಎಲ್ಲೆಲ್ಲೋ ಹೋಗಿರ್ತೀವಿ, ಎಲ್ಲೆಲ್ಲೋ ಏನೇನೋ ಮುಟ್ಟಿರ್ತೀವಿ, ಎಲ್ಲಿಂದನೋ ಬಂದಿರ್ತೀವಿ, ಅದೇ ಕೈಲಿ ಮಕ್ಕಳನ್ನ ಮುಟ್ಟೋಗಿರ್ತೀವಿ. ಆ ಮಕ್ಕಳುಗಳು ಮಖ ಎಲ್ಲ ಹಿಂಗ್ ಸವರ್ಸ್ಕೋತವೆ. ಅದರಿಂದನೂ ಕೆಲವೊಂದು ಇನ್ಫೆಕ್ಷನ್ ಆಗೋದ್ರಿಂದನೂ ಮಕ್ಕಳು ಚೆಂಡಿ ಹಿಡಿಯುವಂಥದ್ದು, ಬೇರೆ ಬೇರೆ ಹುಷಾರು ತಪ್ಪುವಂಥದ್ದು, ಇದೆಲ್ಲ ಸರ್ವೇ ಸಾಮಾನ್ಯ. ನಾವು ಈಗ ಅಂದರೆ ನಾವೇನಂದರೆ ವೈಜ್ಞಾನಿಕವಾಗಿ ನೋಡೋದಾದರೆ ಆ ಥರ ಆಗುತ್ತೆ. ಕೆಲವೊಂದು ಕಾರಣದಲ್ಲಿ ಏನಂತ ಹೇಳಿದ್ರೆ, ಮಕ್ಕಳನ್ನ ದಿಟ್ಟಿಸಿ ನೋಡುವಂಥದ್ದು, ಮಗು ಇಷ್ಟೊಂದು ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಡೋವಂಥದ್ದು, ಮಕ್ಕಳು ಅಯ್ಯೋ ಇಷ್ಟೊಂದು ಚೆನ್ನಾಗಿರೋ ಮಗು ಹುಟ್ಬಿಟ್ಟಿದೆಯಲ್ಲ, ಅಯ್ಯೋ ಇದು ಗಂಡು ಮಗು, ಇಷ್ಟು ಗಂಡು ಮಗು ಆಗ್ಬಿಟ್ಟಿದೆಯಲ್ಲ. ಯಾಕೆಂದ್ರೆ ಒಬ್ಬೊಬ್ರಿಗೆ ಒಂದೊಂದು ದೃಷ್ಟಿಕೋನ ಇದೆಯಲ್ಲ, ಆ ದೃಷ್ಟಿಕೋನ ಒಂದೊಂದು ರೀತಿಯಲ್ಲಿರುತ್ತೆ. ಆ ದೃಷ್ಟಿಕೋನಗಳಲ್ಲಿ ನಾವು ನೋಡ್ಕೋಬೇಕಾಗಿರೋದೇನಪ್ಪಾ ಅಂತ ಹೇಳಿದ್ರೆ, ಯಾವ ರೀತಿಯಾದಂಥ ದೃಷ್ಟಿಕೋನಗಳು ನಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದೇ ಮೇನು ಅಲ್ವಾ? ಸೊ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ ಏನಪ್ಪಾ ಅಂತ ಹೇಳಿದ್ರೆ, ಹೆಚ್ಚಿನ ಜನರಲ್ಲಿ ಏನಂತ ಹೇಳಿದ್ರೆ ಈ ದೃಷ್ಟಿ ತಗೊಳ್ಳುವಂಥದ್ದೇ ಹೆಚ್ಚು. ಯಾಕೆಂತ ಹೇಳಿದ್ರೆ ಆ ಒಂದು ಮಗುಗೆ ಚಂಡಿ ಹಿಡಿತಾನೆ ಇದೆ, ಪದೇ ಪದೇ ಚಂಡಿ ಹಿಡಿತಾ ಇದೆ, ಪದೇ ಪದೇ ಅಳ್ತಾನೆ ಇದೆ, ಪದೇ ಪದೇ ಹುಷಾರ್ ತಪ್ತಾನೆ ಇದೆ, ಪದೇ ಪದೇ ನಿದ್ದೆಗಣ್ಣಲ್ಲಿ ಬೆಚ್ಚುತ್ತಾನೆ ಇದೆ ಅಂದರೆ ಮಗುಗೆ ದೃಷ್ಟಿ ಆಗಿದೆ. ಖಂಡಿತವಾಗ್ಲೂ ಈ ದೃಷ್ಟಿಯನ್ನ ನಿವಾರಣೆ ಮಾಡೋದಕ್ಕೆ ಕೆಲವೊಂದು ಸಜೆಷನ್ಸ್ ಇದೆ. ಖಂಡಿತವಾಗ್ಲೂ ಮಕ್ಕಳಲ್ಲಿ ಈ ಥರ ಒಂದು ಪ್ರಾಬ್ಲಮ್ಸ್ ಆದಾಗ ನೀವು ಸರ್ವೇ ಸಾಮಾನ್ಯವಾಗಿ ಕೆಲವೊಂದು ಪರ್ಟಿಕ್ಯುಲರ್ ದೇವಸ್ಥಾನಗಳಿಗೆ, ಅಂದರೆ ಹೆಣ್ಣು ದೇವರುಗಳಿಗೆ ಹೋಗಿ ನೀವು ಸರ್ವೇ ಸಾಮಾನ್ಯವಾಗಿ ಮಂತ್ರ ಹಾಕ್ಸ್ತಿರೋ, ಇಲ್ಲ ಅಂತ ಹೇಳಿದ್ರೆ ತೀರ್ಥ ಹಾಕ್ಸ್ತಿರೋ, ಕೆಲವೊಂದು ಆದಿಶಕ್ತಿ, ಪರಾಶಕ್ತಿ, ಭದ್ರಕಾಳಿ, ಇಂತೆ ದುರ್ಗಮ್ಮ ಮತ್ತು ಚಾಮುಂಡೇಶ್ವರಿ, ಮಹಾಂಕಾಳೇಶ್ವರಿ ಇಂಥ ಒಂದು ದೇವಸ್ಥಾನಗಳಿಗೆ ಹೋಗಿ ಬೇವಿನ ಸೊಪ್ಪಿನಲ್ಲಿ ಇದಾಕೋದು, ತೀರ್ಥನ ಮಖಕ್ಕೆ ಹಚ್ಸೋದು, ಈ ಥರ ಒಂದು ಮಾಡೋದ್ರಿಂದನೂ ಕೆಲವೊಂದು ಮಕ್ಕಳು ಮನಸ್ಸಲ್ಲಿ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನೆಗೆಟಿವ್ ಥಾಟ್ಸ್ಗಳಿಂದ ಮಕ್ಕಳ ಮನಸ್ಸಿನಲ್ಲಿ ಯಾವ ರೀತಿ ಒಂಥರ ದಿಗ್ಭ್ರಮೆ ಆಗೋಗಿರ್ತವೆ ಮಕ್ಕಳು. ಯಾಕಂದ್ರೆ ಹೇಳಿದ್ರೆ ಇದೇ ದೃಷ್ಟಿ.
ಮಕ್ಕಳಿಗೆ ತಗಲುವಂಥ ಒಂದು ದೃಷ್ಟಿ. ಯಾಕೆಂದರೆ ಮಕ್ಕಳು ಒಂದು ಮೈಂಡೇ ಬ್ಲಾಕ್ ಮಾಡುವಂಥ ಒಂದು ದೃಷ್ಟಿ ಮನುಷ್ಯನಲ್ಲಿದೆ. ಮನುಷ್ಯನ ದೃಷ್ಟಿ ಎಲ್ಲದಕ್ಕೂಂತನೂ ಕ್ರೂರವಾದದ್ದು. ಸೊ ಅದಕ್ಕಾಗಿ ಈ ದೃಷ್ಟಿ ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ನಮಗೆ ಆದಷ್ಟು ನಮ್ಮ ಮಕ್ಕಳನ್ನ ನಾವು ಇದು ಮಾಡ್ಬೋದು ಅನ್ನೋದ್ರ ಬಗ್ಗೆ ಫುಲ್ಲು ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ವೆಲ್ವಿಷರ್ಸ್ಗೆ, ನಿಮ್ಮ ಯಾರಾಗುತ್ತೆ ಅವ್ರುಗಳಿಗೆ ಖಂಡಿತವಾಗ್ಲೂ ತಲುಪಿಸುವಂಥ ಒಂದು ಕೆಲಸ ಮಾಡಿ. ಎಲ್ಲರಿಗೂ ಈ ಒಂದು ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಈ ಪರಿಹಾರ ಆಗಲಿ. ಯಾವುದೇ ಕಾರಣಕ್ಕೂ ಮಕ್ಕಳ ಮೇಲೆ ಈ ಒಂದು ದೃಷ್ಟಿ ದೋಷ ಅನ್ನೋದು ಬರಬಾರ್ದು. ದೃಷ್ಟಿ ಯಾವಾಗ್ಲೂ ನಾವೇನಾದ್ರೂ ಮಕ್ಕಳ ಮೇಲೆ ದೃಷ್ಟಿ ಏನಾದರೂ ಅಟ್ಯಾಕ್ ಇದಾಯಿತು ಅಂತ ಹೇಳಿದಾಗ ಖಂಡಿತವಾಗ್ಲೂ ಮಕ್ಕಳಲ್ಲಿ ದಿಗ್ಭ್ರಮೆ ಮತ್ತು ಮಕ್ಕಳಲ್ಲಿ ಮೌನ, ಮಕ್ಕಳಲ್ಲಿ ಏನಂತ ಹೇಳಿದ್ರೆ ಗೆಲುವೇ ಇರಲ್ಲ. ಮಕ್ಕಳು ಕಳ್ಕಳಿಯಾಗಿ ಕಳ್ಕಳಿಯಾಗಿ ಎಷ್ಟು ಆಟ ಆಡ್ಕೊಂಡು ಇದು ಮಾಡ್ಕೊಂಡಿರ್ತವೆ, ಅವೆಲ್ಲ ಫುಲ್ಲು ನಶ್ವರ ಆಗ್ಬಿಡುತ್ತೆ. ಮಕ್ಕಳು ನೆಗೋದೇ ಬಿಟ್ಬಿಡ್ತಾರೆ. ಸರ್ವೇ ಸಾಮಾನ್ಯವಾಗಿ ಮಕ್ಕಳು ನೆಗೋದನ್ನ ಬಿಟ್ಬಿಡ್ತಾರೆ. ಮಕ್ಕಳು ನೆಗದೇ ಇಲ್ಲ. ಮಕ್ಕಳು ಕಲ್ಕಲಿಯಾಗಿರುವಂಥದ್ದು ಮಕ್ಕಳುಗಳು ಆ ಥರ ಇರೋದೇ ಇಲ್ಲ. ಆ ಥರ ಒಂದು ಪರಿಸ್ಥಿತಿಗೆ ತಲುಪಿಡ್ತಾರೆ. ಖಂಡಿತವಾಗ್ಲೂ ಈ ಒಂದು ಇದರಿಂದ ನಾವು ದೃಷ್ಟಿ ನಿವಾರಣೆನ ನಾವು ಮಾಡ್ಕೊಳ್ಳೋಣ ಆದಷ್ಟು. ಸೊ ದೃಷ್ಟಿ ನಿವಾರಣೆ ಮಾಡ್ಕೊಳ್ಳೋದ್ರಿಂದ, ದೃಷ್ಟಿ ನಿವಾರಣೆಯಿಂದಾಗಿ ಮಕ್ಕಳುಗಳು ಆದಷ್ಟು ಚೇತರಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಇದನ್ನು ನಾನು ಮಾಡೋದನ್ನ ಏನಪ್ಪ ಅಂದರೆ, ಖಂಡಿತವಾಗ್ಲೂ ನೀವು ಮಂಗಳವಾರ ದಿವಸನೇ ಈ ಒಂದು ಇದನ್ನು ಮಾಡಿ, ತುಂಬ ಒಳ್ಳೆಯದು. ನಿಮಗೆ ತುಂಬ ಶ್ರೇಯಸ್. ಮಂಗಳವಾರ ದಿವಸನೇ ಮಾಡಿ, ತುಂಬ ಶ್ರೇಯಸ್ಸಾಗುತ್ತೆ, ಮಕ್ಕಳಿಗೂ ತುಂಬ ಒಳ್ಳೆಯದಾಗುತ್ತೆ. ಈ ಒಂದು ಇದನ್ನು ನೀವು ಯಾವಾಗಲೂ ಯಾವಾಗ ಮಾಡಬೇಕು, ಏನು ಮಾಡಬೇಕು ಅಂತ ಹೋಯ್ತಾ ಹೋಯ್ತಾ ಈ ವಿಡಿಯೋದಲ್ಲಿ ಫುಲ್ಲಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆ ಗಂಟ ನೋಡಿ. ಮತ್ತು ಜೊತೆಗೆ ಬಂದುಬಿಟ್ಟು ನಿಮ್ಮ ಫ್ರೆಂಡ್ಸ್ ವೆಲ್ ವಿಷರ್ಸ್ಗಳಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you. ಬನ್ನಿ, ಈ ಒಂದು ಇದನ್ನು ನಾವು ಯಾವ ರೀತಿ ಮಾಡ್ಬೋದು ಅನ್ನೋದ ನಾನು ನಿಮ್ಗೆ ದೃಷ್ಟಿ ನಿವಾರಣೆಗೆ ಏನೇನು ಬೇಕು, ಏನೇನು ಐಟಮ್ಸ್ನ ನಾವು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಈ ದೃಷ್ಟಿ ನಿವಾರಣೆಗೆ ಮೇನಾಗಿ ಏನಪ್ಪ ಅಂದರೆ ಅರ್ಶಿಣದ ಪುಡಿ. ನೋಡಿ, ಅರ್ಶಿಣದ ಪುಡಿ ಬೇಕು. ನಾನಿಲ್ಲಿ ಲೂಸ್ ತೊಗೊಂಡಿದ್ದೀನಿ ಪ್ಯಾಕೆಟ್ಟು. ಸೊ ಒಂದು ನೀರು, ಜೊತೆಗೆ ಬಂದ್ಬಿಟ್ಟು ಒಂದು ಮೊಟ್ಟೆ, ಮತ್ತು ಇಲ್ಲಿ ಬಂದ್ಬಿಟ್ಟು ನಾನು ಇಲ್ಲಿ ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆನೇ ತೊಗೋಬೇಕು. ಯಾಕಂದರೆ ಬೇರೆ ಎಣ್ಣೆನ ಯೂಸ್ ಮಾಡಬೇಡಿ, ಸಾಸಿವೆ ಎಣ್ಣೆ ತೊಗೊಳ್ಳಿ. ಸಾಸಿವೆ ಎಣ್ಣೆ, ಈ ಸಾಸಿವೆ ಎಣ್ಣೆ ಅಂಥದ್ದು ತುಂಬ ಪರಿಣಾಮಕಾರಿಯಾಗಿ ಇದು ಮಾಡುತ್ತೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಮಕ್ಕಳಲ್ಲಿ ಆಗೋದ್ರಿಂದ ನಾವು ಈ ಒಂದು ಇದನ್ನು ಇದು ಮಾಡಬೇಕು. ಇದನ್ನು ಯಾವ ರೀತಿ ಮಾಡಬೇಕು?
ನಾವು ಯಾವ ಮಗುವಿನ ಹೆಸರಲ್ಲಿ ಮಾಡ್ತಾಯಿದ್ದೀವಿ ಅಂತ ಆ ಮೊಟ್ಟೆ ಇಡಬೇಕಾದ್ರೆ ಆ ಮಗುವಿನ ಹೆಸರನ್ನ ಹೇಳ್ಕೊಂಡು, ಸೊ ಆ ಮೊಟ್ಟೆಗೆ ಒಂದು ತೊಟ್ಟಿನಷ್ಟು ಸಾಸಿವೆ ಎಣ್ಣೆ ಜೊತೆಗೆ ಬಂದು ಒಂದು ಸ್ಪೂನಷ್ಟು ಅರಿಶಿಣದ ಪುಡಿನ ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕಿ ಇದನ್ನು ಫುಲ್ಲು ಮಿಕ್ಸ್ ಆಗೋ ರೀತಿ ಆ ಮೊಟ್ಟೆನ ಕ್ಲೀನಾಗಿ ನಾವು ಕಲಿಸ್ಬೇಕು, ಕೈಯಿಂದನೇ ಕಲಿಸ್ಬೇಕು. ಇದನ್ನು ಮಾಡೋರು ನಮ್ಮನೆ ಹಿರೀಕರಾಗಿರಬೇಕು, ಇಲ್ಲ ಆಕೆಯ ಮನೆಗೆ ಸಂಬಂಧಪಟ್ಟವರಾಗಿರಬೇಕು, ಮತ್ತು ಆ ಮನೇಲಿರುವಂಥ ದೊಡ್ಡವ್ರು ಮಾಡಬೇಕು, ಬೇರೆ ಯಾರು ಇದನ್ನು ಮಾಡಬಾರ್ದು. ಮತ್ತು ಒಂದು ತೊಟ್ಟು ನೀರು ಹಾಕ್ಕೊಳ್ಳೋಣ. ಒಂದು ತೊಟ್ಟು ನೀರು ಹಾಕ್ಕೊಂಬಿಟ್ಟು ಕ್ಲೀನಾಗಿ ಕಲಿಸ್ಕೊಳ್ಳೋಣ. ಸೊ ಕ್ಲೀನಾಗಿ ಕಲಿಸ್ಕೊಂಡು ಆ ಮೊಟ್ಟೆ ಇಟ್ಟ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ಹೆಸ್ರೇಳಿ ಇಟ್ಟಿರ್ತೀವಲ್ಲ, ಫುಲ್ಲು ಎಲ್ಲ ಅರ್ಶಿಣಕ್ಕಾಗ್ಬಿಡುತ್ತೆ. ಮೊಟ್ಟೆ ಎಲ್ಲ ಫುಲ್ಲು ಅರ್ಶಿಣಕ್ಕಾಗ್ಬಿಡುತ್ತೆ. ಮೊಟ್ಟೆ ಆ ಒಂದು ಇದನ್ನು ಫುಲ್ಲು ಕಲಿಸ್ತಾ ಕಲಿಸ್ತಾ ಕಲಿಸ್ತಾನೆ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಏನಪ್ಪ ಅಂತ ಹೇಳಿದ್ರೆ ಫುಲ್ಲು ಎಲ್ಲೋ ಎಲ್ಲೋ ಕಲರ್ ತಿರುಗ್ಬಿಡ್ತದೆ ಮೊಟ್ಟೆ. ಮತ್ತು ಅದನ್ನು ನಾವು 4 ಗಂಟೆಗೆ ಮಾಡಿರ್ತೀವಿ, 6 ಗಂಟೆ ಅಷ್ಟೊತ್ತಿಗೆ ಆ ಮೊಟ್ಟೆ ಎಲ್ಲ ಫುಲ್ಲು ಎಲ್ಲೋ ಬಣ್ಣಕ್ಕೆ ತಿರುಗಿರಬೇಕು. ಸೊ ಎಲ್ಲೋ ಬಣ್ಣಕ್ಕೆ ತಿರುಗಿದ್ರೆ ಅಂದರೆ ದೃಷ್ಟಿ ತಗಲಿದೆ ಅಂತ. ಸೊ ದೃಷ್ಟಿ ತಗಲಿರೋದ್ರಿಂದ ಇದನ್ನು ಫುಲ್
4 ಗಂಟೆ ಅಷ್ಟೊತ್ತು ಒಂದು ಮುಸ್ಸಂಜೆ ಒಂದು ಟೈಮ್ ಹತ್ತತ್ರ ಬರ್ತಾ ಇದೆ ಅನ್ನುವಾಗ 4 ಗಂಟೆ ಟೈಮ್ನಲ್ಲಿ ಇದನ್ನು ಮಾಡಿ ಇದನ್ನು ಫುಲ್ಲು ಇದೇ ರೀತಿಯಲ್ಲಿ ಇಟ್ಟುಬಿಟ್ಟು ಬಿಟ್ಬಿಡಬೇಕು, ಓಕೆನಾ? ಇದನ್ನು ಬಿಟ್ಟರೆ ಖಂಡಿತವಾಗಲೂ ಈ ಮೊಟ್ಟೆ ಬಂದು ಫುಲ್ಲು ಅವ್ರಿಗೆ ಮಗುಗೆ ದೃಷ್ಟಿಯಾಗಿದೆ ಅಂದರೆ ಈ ಮೊಟ್ಟೆ ಬಂದು ಫುಲ್ಲು ಯೆಲ್ಲೋ ಕಲರಲ್ಲಿ ತಿರುಗಿರುತ್ತೆ.
ತಿರುಗಿದಂತಹ ಮೊಟ್ಟೆ ನೋಡಿ ಫುಲ್ಲು ಎಷ್ಟು ಇದಾಗಿರುತ್ತೆ. ಇದನ್ನು ನಾವು ಒಂದು 2 ಅವರು ಅಂದರೆ 4 ಗಂಟೆಗೆ ಮಾಡಿದ್ರೆ ನಾವು 6 ಗಂಟೆ ಗಂಟ ಇದನ್ನು ಹಾಗೆ ಮುಟ್ಟಬಾರ್ದು. ಇದನ್ನು ಯಾವುದಾದ್ರೂ ಒಂದು ಈ ಥರ ಒಂದು ಮೂಲೆ ಜಾಗದಲ್ಲಿ ಹೀಗೆ ಇಟ್ಬಿಡ್ಬೇಕು, ಓಕೆನಾ? ನಂತರವಾಗಲಿ 2 ಅವರ್ ನಂತರ 2 ಗಂಟೆ ಆಯಿತು ಅಂದಮೇಲೆ, 2 ಗಂಟೆ ಆದಮೇಲೆ ಈ ಮೊಟ್ಟೆಯನ್ನು ತಗೊಂಡು ಈ ಮೊಟ್ಟೆಯನ್ನು ಏನಪ್ಪ ಅಂತ ಹೇಳಿದ್ರೆ ಅಡಿಯಿಂದ ಮುಡಿವರೆಗೂ, ಅಡಿಯಿಂದ ಮುಡಿವರೆಗೂ ಅಂದರೆ ತಲೆಯಿಂದ ಹಿಡ್ದು ಮಗುವನ್ನು ನಿಲ್ಲಿಸ್ಬಿಟ್ಟು ತಲೆಯಿಂದ ಹಿಡ್ದು ಕೆಳಭಾಗದವರೆಗೂ, ಕೆಳಭಾಗದಿಂದ ಹಿಡ್ದು ತಲೆವರೆಗೂ 3 ಸುತ್ತನ್ನ ಸುತ್ತಿಸ್ಬೇಕು. 3 ಸತಿ ಈ ಒಂದು ಇದನ್ನು ಹೇಳಿ ಮಗು ಕೈಲಿನಲ್ಲಿ ಉಗ್ಸಿ ನಂತರ 3 ಸುತ್ತು ತಲೆ ಸುತ್ತನೂ ಸುತ್ತಿಸ್ಬೇಕು. ಎಷ್ಟು ಸುತ್ತು? 3 ಸುತ್ತು. 3 ಸುತ್ತು ತಲೆ ಸುತ್ತನೂ ಸುತ್ತಿಸ್ಬಿಟ್ಟು ನಂತರ ತಿರ್ಗಾ 3 ಸುತ್ತು ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ ಇದನ್ನು ದೃಷ್ಟಿನ ತೆಗೆಸ್ದಂಗೆ. ಯಾಕೆಂತ ಹೇಳಿದ್ರೆ ಈ ಒಂದು ಪ್ರಕ್ರಿಯೆ ಮಂಗಳವಾರ ಸಂಜೆ 6 ಗಂಟೆಗೆ ನಡಿಬೇಕಿದು, ಓಕೆನಾ? 4 ಗಂಟೆಗೆ ನಾವು ಉನಿ ಹಾಕಿದ್ರೆ 6 ಗಂಟೆಗೆ ಅಂದರೆ ಮಕ್ಕಳಿಗೆ ಮಾತ್ರ ಯಾವಾಗಲೂ 1 ವರ್ಷದ ಒಳಗಡೆಯಿಂದ ಹಿಡ್ದು 12 ವರ್ಷದ ಒಳಪಡುವಂಥ ಮಕ್ಕಳಿಗೆ ನಾವು 6 ಗಂಟೆ ಕರೆಕ್ಟು 6 ಗಂಟೆ ಮುಸ್ಸಂಜೆ ಆಗ್ತಾ ಇದೆ ಅನ್ನುವ ಟೈಮ್ನಲ್ಲೇ ಈ ಒಂದು ದೃಷ್ಟಿನ ತೆಗೆದು ನಾವು
ಈ ದೃಷ್ಟಿನ ತೆಗಿಬೇಕು. ಈ ಥರ ಕ್ಲೀನಾಗೆ ಈ ದೃಷ್ಟಿನ ತೆಗೆದು ಏನಂತೇಳಿದ್ರೆ ಯಾವ ಜಾಗದಲ್ಲಿ ಅಂದರೆ ಈ ದೃಷ್ಟಿ ತೆಗೆದಂತಹ ಈ ಮೊಟ್ಟೆ ಈ ಮೂರು ಮೂರು ಸತಿ ನಾವು ತೆಗೆದ ಮೇಲೆ ಮಕ್ಕಳನ್ನ ಏನಪ್ಪ ಅಂತ ಹೇಳಿದ್ರೆ ಮಕ್ಕಳಿಗೆ ಮೂರು ಮೂರು ಸತಿ ತಿರುಗಿಸಿ ಎಲ್ಲ ಇದು ಮಾಡಾದ್ಮೇಲೆ ನಾವೇನು ನೀರು ತಂದಿದ್ದೋ ಇದರಲ್ಲಿ 3 ಸತಿ ಈ ಅರ್ಶಿಣದ ನೀರಿನಲ್ಲಿ ಕೈ ಹಜ್ಜಬೇಕು. ಈ ರೀತಿ ಕೈ ಹಜ್ಬಿಟ್ಟು ಇದನ್ನು ನೀರು ತೆಗೆದು 3 ಸತಿ ಮಕ್ಕಳಿಗೆ ಬಡಿಬೇಕು. 3 ಸತಿ ಮಕ್ಳಿಗೆ ಬಡಿದು ಈ ಮೊಟ್ಟೆ ಏನಿದೆ ನಾವು ಇಳಿ ತೆಗೆದು ಇಟ್ಟಂತಹ ಮೊಟ್ಟೆನ ನಾವು ತಗೊಂಡೋಗ್ಬಿಟ್ಟು ಯಾವ ಒಂದು ರೋಡ್ನಲ್ಲಿ ಅಂದರೆ ಈ ಒಂದು ಜಾಸ್ತಿ ಗಾಡಿಗಳು ಇವುಗಳು ಎಲ್ಲ ಓಡಾಡುವಂಥ ರೋಡ್ಗಳು, ನಿರ್ಜನ ಇರುವಂಥ ಪ್ರದೇಶಗಳು ಅಂತೆ ಒಂದು ಜಾಗದಲ್ಲಿ ತಗೊಂಡೋಗ್ಬಿಟ್ಟು ಮೊಟ್ಟೆಯನ್ನು ರೋಡು ಎಡಭಾಗದಲ್ಲಿರುವಂಥ ರೋಡ್ಗೆ, ಮೂರು ಕೊಡೋ ದಾರಿ ಅದು ಇದು ಏನು ಬೇಡ, ಎಡಭಾಗದಲ್ಲಿರುವಂಥ ರಸ್ತೆಗೆ ಅಂದರೆ ಜನಸಂದಣಿ ಇಲ್ಲದಂತಹ ಗಾಡಿಗಳು ಯಥೇಚ್ಛವಾಗಿ ಓಡಾಡುವಂಥ ಜಾಗದಲ್ಲಿ ಎಡಭಾಗದಲ್ಲಿ ಈ ಮೊಟ್ಟೆಯನ್ನು ಎಡದ ಕೈಲಿ ಯಾರು ಇದನ್ನು ಮಾಡಿರ್ತಾರೆ, ಯಾರು ಹಿರೀಕರು ಮಾಡಿರ್ತಾರೆ, ನಿಮ್ಮ ಅತ್ತೆನೋ ನಿಮ್ಮ ಅಜ್ಜಿನೋ ನಿಮ್ಮ ಅಮ್ಮನೋ ಯಾರೋ ಒಬ್ರು ಮಾಡಿರ್ತಾರಲ್ಲ, ಅವರೇ ಒಂದು ಎಡದ ಕೈಲೇ ಇದನ್ನ ತೊಗೊಂಡೋಗ್ಬೇಕು. ಎಡದ ಕೈಲೇ ತೊಗೊಂಡೋಗಿ ಅವರು ಅದಕ್ಕೆ 3 ಸತಿ ಇದು ಮಾಡಿ ಹಿಂದಕ್ಕೆ ತಿರುಗಿ ನೋಡ್ದೇನೆ ಎಡಭಾಗದಲ್ಲಿ, ನಾವು ರೋಡಿನ ಬದಿಯ ಎಡಭಾಗದಲ್ಲಿ, ರೋಡಿನ ಬದಿಯ, ರೋಡ್ ಮಧ್ಯದಲ್ಲಿ ಯಾವತ್ತೂ ಹೊಡಿಬೇಡಿ, ರೋಡು ಬದಿಯ ಎಡಭಾಗದಲ್ಲಿ ಇದನ್ನು ಹಿಂದೆ ನೋಡ್ದೇನೆ ಬಿಸಾಕಿ ಹಿಂತಿರುಗಬೇಕು. ಈ ಥರ ಹಿಂದೆ ನೋಡ್ದೇನೆ ಬಿಸಾಕಿ ಬಂದ ಮೇಲೆ ಅವ್ರ ಕೈಕಾಲು ತೊಳ್ಕೊಂಡು ಆ ಮಗುವಿಗೆ ಒಂದು ವಿಭೂತಿನೋ ಇಲ್ಲ ನಾವು ಯಾವ ದೇವಸ್ಥಾನಕ್ಕೆ ಕರ್ಕೋಬೇಕೋ ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ವಿಭೂತಿನೋ ಏನೋ ಒಂದು ಹಚ್ಚಿಸಿ ಖಂಡಿತವಾಗ್ಲೂ ಮಗು ಚೆಂಡಿ ಹಿಡಿಯೋದಾಗಿರಲಿ, ಹುಷಾರು ತಪ್ಪದಂಗಾಗಿದ್ದಾಗಿರಲಿ, ಸಪ್ಪುಗೆ ಎದ್ಬಿಡ್ತವೆ ಮಕ್ಕಳು, ಆ ಥರ ಆಗದೇ ಇದ್ದಂಗಾಗಿರಲಿ ಎಲ್ಲ ಮಾಡೋದಕ್ಕೆ ಇದಾಗುತ್ತೆ. ಆದಷ್ಟು ಈ ಒಂದು ಇದರಿಂದ ಮಕ್ಕಳುಗಳು ಚೇತರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ಮಕ್ಕಳುಗಳು ಈ ಒಂದು ಇದರಿಂದ ಹೊರಗಡೆ ಬರ್ತವೆ. ಓಕೆನಾ? ಇದು ಒಂದು ದೃಷ್ಟಿಯ ನಿವಾರಣೆ ಅಷ್ಟೇ. ಯಾವಾಗ್ಲೂ ಆಗಿರಲಿ ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ, ತುಂಬ ಸೂಕ್ಷ್ಮ, ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ. ಇದರಿಂದಾಗಿ ಮಕ್ಕಳುಗಳು ಜಲ್ದಿ ಹುಷಾರು ತಪ್ಪುವಂಥ ಸಾಧ್ಯತೆ ಇರುತ್ತೆ. ಸೊ ಖಂಡಿತವಾಗ್ಲೂ ಆದಷ್ಟು ನಿಮ್ಮ ಮಕ್ಕಳಲ್ಲಿ ಯಾವ ಥರ ಈ ಥರ ಒಂದು ಪ್ರಾಬ್ಲಮ್ಸ್ ಕಂಡು ಬರ್ತಿದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ನೀವು ಆದಷ್ಟು ಈ ಥರ ಒಂದು ಪ್ರಯೋಗನ ಮಾಡಿ. ಖಂಡಿತವಾಗ್ಲೂ ಈ ಒಂದು ಇದರಿಂದ ಆಲ್ಮೋಸ್ಟ್ ಮಕ್ಕಳಲ್ಲಿ ತಗಲಿರುವಂತಹ ದೃಷ್ಟಿ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇದ್ರ ಬಗ್ಗೆ ಏನೇ ಕಮೆಂಟ್ಸ್ ಇದ್ರೂ ಏನೇ ಕ್ವಶನ್ಸ್ ಇದ್ರೂ ಖಂಡಿತವಾಗ್ಲೂ ಹಾಕಿ. ನಿಮ್ಮ ಒಂದು ವೀಡಿಯೋಸ್ಗಳಿಗೆ ನಾನು ನಿಮ್ಮ ಕಮೆಂಟ್ಸ್ಗಳಿಗೆ ಕಾಯ್ತಾ ಇರ್ತೀನಿ. ಇದರಲ್ಲಿ ತಪ್ಪಿದ್ರು ಸರಿ, ಸರಿ ಇದ್ರೂ ಸರಿ, ನೀವು ಹಾಕಿ. ಇದಕ್ಕೆ ತಕ್ಕಂತೆ ನಾನು ನಿಮ್ಮ ಜೊತೆಗೆ ಬಂದು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತೀನಿ. ಜೊತೆಗೆ ಬಂದ್ಬಿಟ್ಟು ನಾವು ಯಾಕೆ ಮೂಲೆ ಬದಿಯಲ್ಲೇ ಹೊಡಿಬೇಕು, ರೋಡಿನ ಹೈವೇಗಳು ಇಲ್ಲ ಅಂತೇಳಿ ಜಾಸ್ತಿ ದಟ್ಟವಾದಂಥ ವಾಹನಗಳು ಓಡಾಡುವಂಥ ಜಾಗಗಳಲ್ಲಿ, ನಿರ್ಜಲ ಪ್ರದೇಶ ಅಂದರೆ ಜನಗಳು ಓಡಾಡದೇ ಇರುವಂಥ ಜಾಗಗಳಾಗಿರಬೇಕು. ಮತ್ತು ಎಡಭಾಗದಲ್ಲೇ ಯಾಕೆ ಹೊಡಿಬೇಕು ಅಂತ ಹೇಳಿದ್ರೆ, ಯಾವಾಗ್ಲೂ ಆಗಿರಲಿ ನಾವು ಜನಗಳಿಗೆ
ನಾಲ್ಕು ಜನಗಳಿಗೆ ಒಳ್ಳೇದು ಮಾಡಬೇಕು ಹೊರತು ಕೆಟ್ಟದಂತೂ ಮಾಡೋಕ್ಕೋಗ್ಬಾರ್ದು. ಈಗ ನಮ್ಮ ಮನೇಲಿ ಪ್ರಾಬ್ಲಮ್ಸ್ ಇದೆ ಅಂತ ನಾವು ಇನ್ನೊಬ್ಬರ ಮನೆಗೆ ತೊಗೊಂಡೋಗಿ ಆ ಪ್ರಾಬ್ಲಮ್ಸ್ನ ಬಿಡಬಾರ್ದು. ಕಾರಣ ಇಷ್ಟೇ, ನಾವು ಯಾವಾಗ ಮಧ್ಯದಲ್ಲಿ ಹೊಡಿತೀವಿ, ಇಲ್ಲ ಮೂರು ಕೂಡೋ ದಾರಿಲೇ ಹೊಡಿತೀವಿ ಅಂಥ ಸಂದರ್ಭಗಳು, ಮೂರು ಕೂಡೋ ದಾರಿಗಳು ಜಾಸ್ತಿ ಬರುವಂಥದ್ದು ಯಥೇಚ್ಛವಾಗಿ ನಾವು ಜನಸಂದಣಿ ಇರುವಂಥ ಜಾಗ, ಜನಸಂದಣಿ ಓಡಾಡುವಂಥ ಜಾಗ, ಜನಸಂದಣಿ ವಾಸಿಸುವಂಥ ಜಾಗ ಈ ಥರವಾಗಿರುತ್ತೆ. ಇದರಲ್ಲಿ ನಾವು ಹೊಡೆಯೋದ್ರಿಂದ ನಮ್ಮ ಮಗುವಿಂದ ಹೋಗಿ ಇನ್ನೊಂದು ಮಗುವಿಗೆ ಹೋಗುತ್ತೆ. ಈ ಕಾರಣಕ್ಕಾಗಿ ನಾನು ಈ ಒಂದು ಸೊಲ್ಯೂಷನ್ ಹೇಳ್ತಾ ಇರೋದು. ಯಾವಾಗಲೂ ನೀವು ಹೈವೇಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವ್ದಾದ್ರು ಒಂದು ನಿರ್ಜಲವಾಗಿ ಓಡಾಡುವಂಥ, ಬರೀ ಬೈಕ್ಗಳೇ ಓಡಾಡೋದು, ಕಾರುಗಳು ಓಡಾಡೋದು, ಇಂಥ ಜಾಗಗಳಲ್ಲಿ ರೋಡಿನ ಎಡಭಾಗದಲ್ಲಿ ಹೋಗಿ ಹೊಡೀರಿ, ಅದು ಸೈಡ್ನಲ್ಲಿ ಹೊಡೀರಿ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ, ಯಾವ ಒಂದು ರೋಡ್ ಮಧ್ಯದಲ್ಲೂ ಮೊಟ್ಟೆಗಳನ್ನು ಮತ್ತು ನಿಂಬೆಹಣ್ಣುಗಳನ್ನ ಬೇರೆ ಏನೇ ಮಾಡ್ತೀರಿ ಮಕ್ಕಳುಗಳಿಗೆ ಅಂತ ಹೇಳಿದ್ರೆ ಅದನ್ನು ಖಂಡಿತವಾಗ್ಲೂ ಹೊಡಿಬೇಡಿ. ಇದರಿಂದಾಗಿ ನಿಮಗೆ ನಿಮ್ಮ ಮಕ್ಕಳಿಗೆ ಮಾಡುವಂತಹ ಏನೇ ದೃಷ್ಟಿ ಇದ್ದರೂ ಅದು ಇನ್ನೊಬ್ಬರಿಗೆ ತಗುಲುವಂಥ ಒಂದು ಸಾಧ್ಯತೆ ಇರುತ್ತೆ. ಖಂಡಿತವಾಗ್ಲೂ ಇದನ್ನು ಮಾಡಬೇಡಿ. ಖಂಡಿತವಾಗ್ಲೂ ಇದನ್ನು ಮಾಡೋದ್ರಿಂದ ನಮಗೆ ಮಕ್ಕಳಿಗೆ ವಾಸಿ ಆಗಿರುತ್ತದೆ, ಇನ್ನೊಬ್ಬ ಮಗುಗೆ ಅದು ತಗುಲ್ಬೋದು. ಸೊ ಇದೇ ಮೇನ್ ರೀಸನ್ನು. ಇದರಿಂದ ನಾನು ಹೈವೇಗಳನ್ನ ಸೆಲೆಕ್ಟ್ ಮಾಡ್ತೀನಿ, ನಿರ್ಜಲ ಪ್ರದೇಶಗಳನ್ನ ಸೆಲೆಕ್ಟ್ ಮಾಡ್ತೀನಿ, ಬರೀ ವಾಹನಗಳೇ ಓಡಾಡುವಂಥ ದಟ್ಟವಾದ ಪ್ರದೇಶಗಳನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದು. ಖಂಡಿತವಾಗ್ಲೂ ಇದನ್ನು ಹಿರೀಕರು ಯಾರಾದರೂ ಬೈಕಲ್ಲಿ ಹೋಗಿ ತಗೊಂಡೋಗಿ ನಿಮ್ಮ ಎಡಗೈಲಿ ಇಟ್ಕೊಳ್ಳಿ. ಇದು ಎಡಗೈ ಅಂತ ಹೇಳಿದ್ರೆ ಈ ಎಡಗೈಲಿ ಇಟ್ಕೊಳ್ಳಿ. ಎಡಗೈಲಿ ಇಟ್ಕೊಂಡು ಹೋಗ್ಬಿಟ್ಟು ನೀವು 3 ಸತಿ ಅದಕ್ಕೆ ಉಗಿದ್ಬಿಟ್ಟು ಬಿಸಾಕಿ ಹಿಂತಿರುಗಿ ನೋಡ್ದೇ ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದಕ್ಕೆ ಏನೇ ಕಮೆಂಟ್ ಇದ್ರೂ ನಾನು ಆನ್ಸರ್ ಮಾಡ್ತೀನಿ. ಖಂಡಿತವಾಗ್ಲೂ ಕಮೆಂಟ್ ಹಾಕಿ. ಹೀಗೆ ನನ್ನ ವೀಡಿಯೋಸ್ಗಳನ್ನ ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟೇ ನನಗೆ ತುಂಬ ಮುಖ್ಯ. ಈ ಥರ ವೀಡಿಯೋಗಳು ಇನ್ನು ಮುಂದಕ್ಕೆ ಬೇಕು, ಇನ್ನು ಮುಂದಕ್ಕೆ ಮಾಡಿ ಅಮ್ಮ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ ಮುಖ್ಯವಾಗಿರೋದ್ರಿಂದ ನಾನು ಆದಷ್ಟು ವೀಡಿಯೋಗಳು ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಕಮೆಂಟ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಎಷ್ಟು ಮಟ್ಟಿಗೆ ಇಷ್ಟ ಆಯಿತು ಅಂತ ಗೊತ್ತಿಲ್ಲ. ಖಂಡಿತವಾಗ್ಲೂ ಇದು ಮಕ್ಕಳ ಮೇಲೆ ತಗುಲುವಂಥ ಒಂದು ದೃಷ್ಟಿ ನಿವಾರಣೆಗೆ ಮಾಡಿರುವಂಥ ಒಂದು ವೀಡಿಯೋ. ಹೇಗನ್ಸು ಏನು ಎತ್ತ ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಮನೇಲಿರೋರ್ಗೂ ಒಳ್ಳೇದಾಗಲಿ, ಮಕ್ಳಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you, thank you, thank you so much.